ಹಲೋ ಸ್ನೇಹಿತರೆ, ನಿಮಗೆ ಸ್ವಾಗತ ಅಗ್ರಿ ಇಂಡಿಯಾ ಚಾನಲ್ಗೆ. ನಾನು ನಿಮ್ಮ ಸ್ನೇಹಿತ ರಾಘವ ಮಾತಾಡೋದು. ಸ್ನೇಹಿತರೆ, ಇವತ್ತು ನಿಮ್ಗೆ ಪವರ್ ವೀಡರ್ ಬಗ್ಗೆ ಡಿಸ್ಕಷನ್ ಮಾಡೋಣ. ನಮ್ಮ ರೈತರು ಆ್ಯಕ್ಚುಲಿ ಇದು ಸಬ್ಸಿಡಿಲಿ ತೊಗೊಂಡಿದ್ದಾರೆ, agriculture ಡಿಪಾರ್ಟ್ಮೆಂಟ್ ಸಬ್ಸಿಡಿ ತೊಗೊಂಡಿದ್ದಾರೆ.
ಭೀಮಾ.
ಆಮೇಲೆ ಇದು ಯಾವ ಥರ ಯೂಸ್ ಆಗುತ್ತೆ, ಎಷ್ಟು ಅವ್ರ ಖರ್ಚು ಬಂತು, ಯಾವ ಡಾಕ್ಯುಮೆಂಟ್ಸ್ ಅವ್ರಿಗೆ ಹತ್ತಿತ್ತು agriculture ಡಿಪಾರ್ಟ್ಮೆಂಟ್ನಲ್ಲಿ, ಮತ್ತು ಕ್ಯಾಟಗರಿಯಲ್ಲಿ ಮತ್ತು ಜನರಲಲ್ಲಿ ಎಷ್ಟು ಸಬ್ಸಿಡಿ ಇದೆ ಅಂತ ಹೇಳಿ ಈ ವಿಡಿಯೋನಲ್ಲಿ ಹೇಳೋಣ. ಮತ್ತು ಇದು ಯಾವ ಥರ ಆಪ್ರೇಟ್ ಆಗುತ್ತೆ ಮತ್ತು ಸಣ್ಣ ರೈತರಿಗೆ ಯಾವ ಥರ ಅನುಕೂಲ ಅಂತ ಹೇಳಿ ಈ ವಿಡಿಯೋನಲ್ಲಿ ಡಿಸ್ಕಷನ್ ಮಾಡೋಣ. ಸ್ನೇಹಿತರೆ ನಮಸ್ಕಾರ.
ನಮಸ್ತೆ ಭೀಮನಾಯಕ್.
ಯಜಮಾನ್ರೆ, ನಿಮ್ಮ ಹೆಸರು? ಭೀಮನಾಯಕ. ಯಾವ ಊರು ಸರ್ ಇದು?
ನಾವು ಮಲ್ಪಂಗುಡಿ ತಾಂಡದ.
ಮಲ್ಪಂಡ್ ಬರ್ತಾರನ. ಇದು ಮಷಿನ್ ಯಾವ ಥರ ನೀವು ಸಬ್ಸಿಡಿಲಿ ತೊಗೊಂಡ್ರೆ ಯಾವ ಥರ?
ಸಬ್ಸಿಡಿಯಲ್ಲೇ ತಗೊಂಡಿದ್ದು. ಅದು ಇದು ನೋಡ್ರಿ, 1.65 ಕ್ಯಾಶ್ ಅಮೌಂಟ್ ಇದೆ.
ಅಂದ್ರೆ ಎಷ್ಟು ಸರ್ ಇದು ಚಾರ್ಜ್ ಫುಲ್ total full amount 1,65,000.
Full amount 65,000.
Okay.
ನಮ್ಮ SC STಯಲ್ಲಿ 55,000 ಕಟ್ಟಿದ್ವಿ ನಾವು.
SC ST ಮತ್ತು ಜನರಲಲ್ಲಿ ಎಷ್ಟು ಇದಿರ್ಬೋದು ಸರ್ ಇದು?
ST. ಜನರಲ್ 85 ಕಟ್ಬೇಕು ರೀ. ಹೌದು,
85,000 ರೂಪಾಯಿ. ಅಂದ್ರೆ ನೀವು SC STಯಲ್ಲಿ 55,000 ರೂಪಾಯಿ.
55.
ಇದಕ್ಕೆ ಏನೇನು ಡಾಕ್ಯುಮೆಂಟ್ ಕೊಟ್ಟಿದ್ದೀರಿ ಸರ್?
ಡಾಕ್ಯುಮೆಂಟು ಆಧಾರ್ ಕಾರ್ಡು, ಪಾಣಿ, caste income.
ಹಾಂ, okay, caste category.
ಹೌದು,
Okay, so ಇಷ್ಟು ಕೊಟ್ಟಿದ ತಕ್ಷಣ ಯಾರು agriculture department?
Agriculture department full ನಾವು ಸಬ್ಸಿಡಿಯಲ್ಲೇ ದುಡ್ಡು 55,000 ಕ್ಯಾಶ್ ಅಮೌಂಟ್ ಕಟ್ಟಿಬಿಟ್ರೆ ಅವರು.
ಓಕೆ, ಕ್ಯಾಶ್ ಅಮೌಂಟ್ ಏನು ಡಿಪಾರ್ಟ್ಮೆಂಟಿಗೆ ಹೋಗಿ ಕಟ್ಟಬೇಕಾ ಇನ್ನು ಅಲ್ಲಿ ಡೀಲರ್ಸ್ ಯಾರು ಇರ್ತಾರೆ ಅಲ್ಲಿ?
ಡೀಲರ್ಸಿಗೆ ಇಲ್ರಿ, ಡಿಪಾರ್ಟ್ಮೆಂಟ್ ಅವರು ಡೀಲರ್ಸಿಗೆ ಅವ್ರಿಗೆ ಅವ್ರ ಅಕೌಂಟಿಗೆ ಇವರು ನಮ್ಮ connect RTGS ಮಾಡಿಸಿದ್ವಿ.
ಹಾಂ ಹಾಂ, ಕನೆಕ್ಷನ್ ಅಂದ್ರೆ RTGS ಮಾಡಿಸಿದ್ರಿ. ಓಕೆ, RTGS ಮಾಡಿದ ತಕ್ಷಣ ನಿಮಗೆ 7 ದಿವಸನಾಗ ಕೊಟ್ಟರು ಸರ್?
ಹಾಂ, 8 ದಿನದಲ್ಲೇ ಬಂದ್ಬಿಡ್ತು ಗಾಡಿ.
8 ದಿನ ಬಂತ.
ಹ್ಞೂ
ಇದು ಯಾವ ಥರ ಸಣ್ಣ ರೈತರಿಗೆ ಅನುಕೂಲ ಆಗತ್ತಾ ಯಾವ ಥರ ಅಂತ?
ನೋಡ್ರಿ, ಈಗ ನಮ್ಮ ಕಡೆ ನೋಡ್ರಿ 2 ಎಕರೆ ಇದೆ.
ಈ ಕಡೆ 2 ಎಕರೆ ಭೂಮಿನ ಏನೇನು ಹಾಕಿದ್ರಿ ಸರ್?
2 ಎಕರೆ ನಾವು ರೇಷ್ಮೆ ಹಾಕ್ಕೊಂಡಿವಿ, ಕಬ್ಬು ಐತಿ.
ಹೌದಾ? ಅಂದ್ರೆ ಇದು ಸ್ಪೆಷಲಿ ಅಂದ್ರೆ ನೀವು ಆಲ್ಮೋಸ್ಟ್ ಆಲ್ ಸಣ್ಣ ರೈತರೇ ಈಗ, ಹೌದಾ?
ಹೌದು, ಸಣ್ಣ ರೈತರು ಹೌದು.
ಅಂದ್ರೆ ಸಣ್ಣ ರೈತರೇ ಅಂದ್ರೆ ಮಷೀನ್ ಅನುಕೂಲ ಅಂತ, ಹೌದಾ?
ನಮ್ಮ ಮೆಷಿನ್ ಅನುಕೂಲ.
ಅಂದ್ರೆ ನೀವು ಈಗ ಲೇಬರ್ ಪ್ರಾಬ್ಲಮ್ ಇದ್ದಿದ್ದು ನೀವು ಪವರ್ ಟಿಲ್ಲರ್ ಒಬ್ಬರೇ ಮಾಡ್ಕೋಬೋದು.
ಹೌದು ಹೌದು, ಇದು ಲೇಬರ್ ಪ್ರಾಬ್ಲಮ್ ಇದ್ದಕ್ಕೆ ನಾವು ಈ ಗಾಡಿ ತಗೊಂಡಿದ್ದು.
ಓಕೆ, ನೋಡಿ ಸರ್, ರೈತರು ಈಗ ನಮ್ಮ ರೈತರು ಎಷ್ಟು ಚುರುಕಿದ್ದಾರೆ ಅಂತ ಕೇಳಿ ನೋಡಿ. 55,000 ಮಷಿನ್ ತೊಗೊಂಡಿದ್ದಾರೆ. ಇಲ್ಲಿ ಲೇಬರ್ ಪ್ರಾಬ್ಲಮ್ ಭಾಳ ಇದಾವೆ, ಹೌದಾ? ಈ ಮಷೀನಿಂದ ವೀಡಿಂಗ್ನು ಮಾಡ್ಕೋಬೋದು, ಆಮೇಲೆ ಅಟ್ಯಾಚ್ಮೆಂಟ್ ಇಂದ ನಾವು ಸೋಯಿಂಗ್ನು ಮಾಡ್ಕೋಬೋದು. ಆ್ಯಕ್ಚುಲಿ ಈಗ ನಿಮಗೆ ಈ ಅಟ್ಯಾಚ್ಮೆಂಟ್ ಜೊತೆ ಏನಾರ ಎಕ್ಸ್ಟ್ರಾ ಏನಾರು ಕೊಟ್ಟಿದ್ದಾರಾ?
ಹಾಂ, ಒಂದು ಸೆಟ್ ಬ್ಲೇಡ್ ಕೊಟ್ಟಾರ.
ಬ್ಲೇಡ್ ಕೊಟ್ಟಿದ್ದಾರಾ?
ಒಂದು ಸೆಟ್ ಬ್ಲೇಡ್ ಕೊಟ್ಟಿದ್ದಾರೆ.
ಓಕೆ, ನೀವು ಏನಾರ ರೆಂಟಿಗೆ ಏನಾರ ಕೊಡ್ತೀರಾ ಅವ್ರ ಸೈಡು?
ರೆಂಟಿಗೆ ಔಟ್ ಸೈಡ್ ನಾವು ತಾಯ್ದಿವಿ ರೀ, ಮತ್ತೆ ರೋಟಾವೇಟ್ರ್ ಮತ್ತೆ ಒಂದು ಸೆಟ್ ತಗೊಂಡಿವಿ.
ಹಾಂ ಹಾಂ ಹಾಂ, ಕೊಡ್ತಾ ಇದ್ದಾರೆ ಹೆಂಗಂತ?
ಹೌದು ರೀ, ಬಾಡಿಗೆ ಕೊಡ್ತಾಯಿದ್ದೀವಿ.
ಎಷ್ಟು ಸರ್ ಹೆಂಗೆ ದಿನಕ್ಕೆ ಎಷ್ಟು?
ಈಗ 2 ತಾಸು ಟೈಮಿಂಗ್ 1300 ಕೊಡ್ತಾಯಿದ್ದೀವಿ ರೀ ನಾವು.
2 ತಾಸು ಟೈಮಿಂಗಾ? ಓಕೆ. ನೋಡಿ ಸ್ನೇಹಿತರೆ, ಅವ್ರು ರೈತರು ನೋಡಿ ಬಾಡಿಗೆ ಕೊಟ್ಟು ಒಂದು ಕಡೆ ಇನ್ಕಮ್ನು ಬರುತ್ತೆ, ಆಮೇಲೆ ಅವ್ರ ಹೊಲ ಕೆಲಸ ಇದ್ದಾಗ ಅವ್ರ ಸ್ವಂತಾಗಿ ವೀಡಿಂಗ್ನು ಮಾಡ್ಕೋತಾರೆ. ಇದು ಈ ಥರ ಮಾಡ್ಕೊಂಡ್ರೆ ರೈತರಿಗೆ ಯಾಕೆ ಅವ್ರ ಇನ್ಕಮ್ ಯಾಕೆ ರೈಸ್ ಆಗಲ್ಲ? ಇನ್ಕಮ್ ಬರುತ್ತೆ. ನೀವು ಟ್ರೈ ಈ ಥರ ಮಾಡಬೇಕು. ಮತ್ತು ಯಜಮಾನ್ರೆ, ಇದು ಎಷ್ಟು ಇದು HP ಇದು ಮಷಿನ್? ಇದು 10.5 HPನಾ?
ಇದು 10.5 HP ರೀ. ಹಾಂ ಹಾಂ, ಸರಾಚಿಯ ಕಂಪ್ನಿ.
ಯಾವ್ದು ಸರಾಚಿನಾ ಇದು? ಸರಾಚಿ ಕಂಪ್ನಿ 10.5 HP. ಇದು ಯಾವ ಥರ ಬ್ಯಾಟ್ರಿನೂ ಇದೆ ಅಲ್ಲ, ಯಾವ ಥರ ಏನು ಸೆಲ್ಫ್ ಇದೆ ಏನ್ರಿ ಇದಕ್ಕೆ?
ಹಾಂ, ಸೆಲ್ಫ್ ಐತ್ರಿ, ಸೆಲ್ಫ್ ಇದೆ.
ಓಕೆ. ಇದು ಏನು ಪೆಟ್ರೋಲಾ ಡೀಸೆಲು?
ಹಾಂ, ಡೀಸೆಲ್ ಸರ್.
ಡೀಸೆಲ. ಎಷ್ಟು ಟ್ಯಾಂಕ್ ಲೀಟ್ರ್ ಇದೆ?
ಇದು 5 litre tank sir, 5 litre tank.
5 litre tank. ಅಂದ್ರೆ ನೀವು 5 ಲೀಟ್ರ್ ಟ್ಯಾಂಕ್ ಮಾಡಿದ್ರೆ ಎಷ್ಟು ವೀಡಿಂಗ್ ಮಾಡ್ಬೋದು?
ನೋಡ್ರಿ, ನಾವು ಈಗ ಯೂಸ್ ಮಾಡಿ ನೋಡಿವಲ್ಲ, 5 ಲೀಟ್ರ್ ಹಾಕಿದ್ರೆ 1 ಎಕರೆಯಲ್ಲೇ 2 ಸಾಲು ಮಾಡ್ಬೋದು.
ಹಾಂ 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 ಓಕೆ,
ಮತ್ತು ಅಡ್ಡ ಉದ್ದನ ಮಾಡ್ಕೋಬೋದು.
ಎರಡು ಮಾಡ್ಕೋಬೋದು 1 ಎಕರೆ.
ಒಂದು ಹಗಲೆಲ್ಲ ಒಂದು 5 ಲೀಟ್ರಿಗೆ ಹಗಲೆಲ್ಲ ಆಗ್ತೈತೆ ರೀ.
ಹಗಲೆಲ್ಲ?
ಹಗಲೆಲ್ಲ.
ಹಗಲ ಅಂದ್ರೆ ಎಷ್ಟು, ಒಂದು 2 ಎಕರೆ ತನಕ ಆಗತ್ತಾ?
ಹಾಂ ಹಾಂ, 2 ಎಕರೆ ಆಗ್ತೈತೆ ರೀ.
ಓಕೆ, ಅಂದರೆ 2 ಎಕರೆ. ನಿಮ್ಗೆ ಈ ಮಷಿನ್ ತೊಗೊಂಡ್ರೆ ದುಡ್ಡು ಉಳಿತೈತಿ?
ಹಾಂ, ದುಡ್ಡು ಉಳಿತೈತೆ ರೀ.
ಹಾಂ, ದುಡ್ಡು ಉಳಿತೈತೆ.
ನಮ್ಮ ಕೆಲಸನ ಆಗ್ತೈತೆ. ಯಾವಾಗ ನಮ್ಮ ಮತ್ತೆ ಟೈಮ್ ಸಿಕ್ಕಾಗ ಬಾಡ್ಗಿನ ಕೊಡ್ತೀವಿ ರೀ.
ಹ್ಞೂ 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 ಓಕೆ. ಯಾವ ಥರ ಇದೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇದು ಸ್ಟಾರ್ಟ್ ಮಾಡ್ತೀವಿ ರೀ.
ಓಕೆ.
ಸ್ಟಾರ್ಟ್ ಮಾಡಿದ ಕೂಡಲೇ ಆಮೇಲೆ ರೂಟ್ರ್ ಆಪ್ರೇಟರ್ ಆಗೋದಲ್ಲ.
ಹಾಂ, ಹೌದು.
ನಾವು ಈ ರೂಟ್ರ್ ಗೇರ್ ಹಾಕ್ಕೋಬೇಕು.
ಓಕೆ.
ಸುಮ್ಮನೆ ಚಾಲು ಮಾಡಿಬಿಟ್ರೆ ಗೇರ್ ರೂಟ್ರ್ ಆಗ್ತಾ ಇರೋದಲ್ಲ, ಸುಮ್ಮನೆ ಗಾಡಿ ಸ್ಟಾರ್ಟಿಂಗ್ ಇರ್ತೈತಿ.
ಹಾಂ ಹಾಂ. ಸೊ ಈ ರೂಟರಿಗೆ ಸಪ್ರೇಟ್ ಗೇರ್ ಇದೆ.
ಹಾಂ, ಸಪ್ರೇಟ್ ಗೇರ್ ಇದೆ.
ಯಾವ ಸರ್ ಅದು ಗೇರ್?
ಇದು ಗೇರ್.
ಇದು ಗೇರಾ?
ಹ್ಞೂ,
ಓಕೆ. ಇದು ಜಸ್ಟ್ ಮೇಲೆ ಪ್ರೆಸ್ ಮಾಡ್ಬೇಕಾ?
ಇದು ಪ್ರೆಸ್ ಹಿಂಗೆ
ಹಾಂ, ಅಂದರೆ ಇದು ಗೇರ್ ಚಾಲು ಆಯಿತು.
ಗೇರ್ ಚಾಲು ಆಯ್ತು ರೀ.
ಓಕೆ. ಸಪೋಸ್ ಇದು ಗೇರ್ ಆಗಿಲ್ಲ ಅಂದ್ರೆ ಸುಮ್ಮನೆ ಮೂವ್ಮೆಂಟ್ ಆಗ್ತಾನೆ ಇರ್ತದೆ.
ಮೂಮೆಂಟ್ ಆಗ್ತಾನೆ ಇರ್ತೈತಿ.
ಓಕೆ. ಇದು ಮತ್ತೆ ಇದು ಆರ್ ಶಾಫ್ಟ್ ಏನೋ ಇದಾವಲ್ಲ ಸರಿ, ಲೋವರ್ ಹೈಯರ್ ಅಂತ.
ಹಾಂ, ಇದು low speed, High speed, ಮುಂದ್ಕಂದ್ರೆ ಹೈ ಸ್ಪೀಡ್,
okay. ಹಾಂ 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 ಹಾಂ. ಓಕೆ, ಇದು ಲೋ ಸ್ಪೀಡು, ಇದು ಹೈ ಸ್ಪೀಡಾ?
ಹೈ ಸ್ಪೀಡ್.
ಹಾಂ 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 ಹಾಂ.
ಹ್ಞೂ,
ಅಂದ್ರೆ ಫಸ್ಟಿಗೆ ಯಾರು ಏನು ಎಕ್ಸ್ಪೀರಿಯನ್ಸ್ ಇರಲ್ಲ ಅವ್ರು ಲೋ ಸ್ಪೀಡ್ ಮಾಡ್ಕೊಂಡು ಹೋಗ್ಬೇಕು.
ಅವ್ರಿಗೆ ಹೌದು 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 ರೀ, ಹೌದು ರೀ.
ಸ್ವಲ್ಪ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ನೀವು ಹೈ ಸ್ಪೀಡ್ ಮಾಡಿ ಹೋಗ್ಬೋದು. ಓಕೆ.
ಅಂದ್ರೆ ಅಷ್ಟು ನಮ್ಮ ಕೈಲಿ ಅಂತ ಆಗೋದಲ್ಲ. ಹೈ ಸ್ಪೀಡ್ ಗೇರ್ ಇಟ್ಟರೆ ನಮ್ಮ ಕಡೆ ನಡ್ಕಂತ ಹೋಗಕ್ಕೆ ಆಗೋದಲ್ಲ.
ಹೌದು. ಹಾಂ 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 ಹಾಂ.
ಮತ್ತು ಹುಡ್ರು ಅಂತಾರ ಹೋಗ್ಬೋದು, ನಮ್ಮ ಕೈಲಿ ಆಗೋದಿಲ್ಲ.
ಓಕೆ, ಸ್ವಲ್ಪ ವೈಬ್ರೇಟ್ ಹೆಚ್ಚು.
ಹಾಂ,
ಇದು ಈ ಮಷಿನ್ ಒಳಗೆ ವೈಬ್ರೇಟ್ ಏನು ಆಯ್ತಾ? ಯಾವ ಥರ ವೈಬ್ರೇಟ್ ಏನಿಲ್ಲ.
ವೈಬ್ರೇಟ್ ಏನಿಲ್ಲ ರೀ. ಅದಕ್ಕೆ ಇದು ಬ್ಯಾಕ್ ರೂಟ್ರ್ ಅಂತ ಹೇಳೋದು.
ಓಕೆ.
ವೈಬ್ರೇಷನ್ ಆಗೋದಕ್ಕೆ ಯಾವ್ದಕ್ಕಂದ್ರೆ ಬೇರೆ ಕಂಪ್ನಿ ಅದ ರೀ.
ಹಾಂ ಹಾಂ ಹಾಂ.
ಈ ಗಾಲಿ ತೆಗೆದು ಆ ರೂಟೋವೇಟ್ರ್ ಅಲ್ಲಿ ಹಾಕ್ತಾರೆ. ಆಗ ಎರಡು ಗಾಲಿ ತೆಗೆದು ಬಿಡ್ತಾರೆ, ಈ ರೂಟೋವೇಟ್ರ್ ಅಲ್ಲಿ ಹಾಕ್ತಾರೆ.
ಓಕೆ. ಹಾಂ ಹಾಂ. ಓಕೆ ಓಕೆ
ಹಂಗಾಗಿ ಅದು ವೈಬ್ರೇಷನ್ ಜಾಸ್ತಿ ಆಗ್ತೈತಿ.
ಓಕೆ ಓಕೆ. ಅಂದ್ರೆ ಅಲ್ಲಿ ಸ್ವಲ್ಪ ನಮ್ಮ ವೈಬ್ರೇಷನ್ ಕಡಿಮೆ ಆಗತ್ತಾ?
ಹಾಂ ಹಾಂ ಹಾಂ. ಇದು ಬ್ಯಾಕ್ ರೂಟ್ರ್ ಅಂತ ಹೇಳ್ತಾರಲ್ರಿ, ಈ ರೂಟ್ರ್ ಇಲ್ಲಿ ಇರ್ತೈತಿ, ಇಂಜನ್ ಅಲ್ಲಿ ಇರ್ತೈತಿ.
ಹ್ಞೂ ಹ್ಞೂ. ಓಕೆ
ಹಂಗಾಗಿ ಇದು ಅಲ್ಲಿ ವೇಟ್, ಇದು ಬ್ಯಾಕ್ ರೂಟ್ರ್,
ಓಕೆ. ಅಂದ್ರೆ ಅಷ್ಟು ನಮಗೆ ವೈಬ್ರೇಷನ್ ಇರಲ್ಲ.
ವೈಬ್ರೇಷನ್ ಆಗಲ್ಲ.
ಮತ್ತೆ ಯಜಮಾನ, ಇದು ಏನು ಕೊಟ್ಟಿದ್ದು?
ಇದು ಡೀಪ್, ನಮಗೆ ಡೀಪ್ ಎಷ್ಟು ಇಳಿಸ್ತೀವಿ ಅದನ್ನ ಇದನ್ನ ಎಷ್ಟು ಡೀಪ್ ಬೇಕು ಅಷ್ಟಕ್ಕೆ ಟೈಟ್ ಮಾಡ್ಕೋಬೇಕು.
ಓಕೆ. ಹಾಂ ಹಾಂ ಹಾಂ.
ಆಮೇಲೆ ಡೀಪ್ ಬೇಡಪ್ಪ ನಮಗೆ.
ಓಕೆ ಓಕೆ ಓಕೆ. ಅಂದ್ರೆ ನಮ್ಗೆ ಎಷ್ಟು ಡೆಪ್ತ್ ಬೇಕು ಅಷ್ಟು ನಾವು ಫಿಕ್ಸ್ ಮಾಡ್ಕೋಬಹುದು.
ಅಷ್ಟು ಫಿಕ್ಸ್ ಮಾಡಿ.
ಕೆಳಗೂ ಹೋಗೋದಿಲ್ಲ, ಮೇಲೆ ಬರೋದಿಲ್ಲ, ಅಷ್ಟೇ ರೋಟೋವೇಟರ್ ರೋಟೇಟ್ ಆಗ್ತಾ ಇರ್ತದೆ.
ಹೌದು, ಮೇಲೆ ಬರ್ತದೆ. ಹಾಂ, ಹೌದು ಹೌದು.
ಹಾಂ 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 ಹಾಂ.
ಇದು ಬ್ಯಾಟ್ರಿ ಕೊಟ್ಟಿದ್ದಾರೆ ಸ್ನೇಹಿತರೆ ಇದಕ್ಕೆ. ಅಂದ್ರೆ ಸೆಲ್ಫ್ ಪ್ರೊಪೆಲ್ಡ್, ಇದು ಸೆಲ್ಫ್ ಬ್ಯಾಟ್ರಿ. ಅಂದ್ರೆ ಚೋಕ್ ನಮ್ಮ ಥರ ಯಾವ ಥರ ಸ್ಕೂಟರ್ ನಡೀತೈತಲ್ಲ ಆ ಥರ ಬ್ಯಾಟ್ರಿ ಕೊಟ್ಟಿದ್ದಾರೆ. ಸಪೋಸ್ ಬ್ಯಾಟ್ರಿ ಏನಾರ ಡೌನ್ ಆಯ್ತಂದ್ರೆ ಡೈರೆಕ್ಟ್ಲಿ ಇಲ್ಲಿ ಪೆಟ್ರೋಲ್ ಇದೆ, ಅಂದ್ರೆ ಇಂಜಿನ್ ಆಪರೇಟೆಡ್, ಡೈರೆಕ್ಟ್ ಇಂಜಿನ್ ನಾವು ಆಪರೇಟ್ ಮಾಡ್ಬೋದು, ಸ್ಟಾರ್ಟ್ ಮಾಡ್ಕೋಬೋದು.
ಹಾಂ, ಸ್ಟಾರ್ಟ್ ಮಾಡಿ,
2 in 1 ಇದೆ ಸ್ನೇಹಿತರೆ ಇದು ಮಷೀನು. ಯಜಮಾನ್ರೆ ಚಾಲೂ ಮಾಡ್ತೀರಾ ಒಂದ್ಸರ್ತಿ?
ಚಾಲು ಮಾಡು.
ಹಾಂ, ಇಲ್ಲಿ ನೋಡ್ರಿ ಯಾವ ಥರ ಚಾಲೂ ಮಾಡ್ತಾರೆ.
ಇಲ್ಲಿ ನೋಡ್ರಿ, ಈಗ ಚಾಲು ಮಾಡ್ತಾ ಇದ್ದೀನಿ. ಇದು ಚಾಲು ಮಾಡ್ತಾ ಇದ್ದೀನಿ.
ಹಾಂ
ಸ್ವಲ್ಪ ಎಷ್ಟು ಲೀಟ್ರ್ ಸ್ವಲ್ಪ ಇಷ್ಟು ಇಟ್ಕೋಬೇಕು, ಸ್ಟಾರ್ಟ್ ಮಾಡ್ಬೇಕು.
ಹ್ಞೂ ಹ್ಞೂ
ಕೀ ಆನ್ ಸ್ಟಾರ್ಟ್ ಆಯ್ತು. ನಾವು ಗೇರ್ ಈಗ ಎರಡು ಗೇರ್ ಅದ, ಒಂದು ಮೂರು ಈ ಗೇರ್ ಬಿಡ್ಬೇಕು. ಗೇರ್ ಬಿಟ್ರೆ
ಇಲ್ಲಿ ನೋಡ್ರಿ ಈಗ ಫುಲ್ ಕೆಳಗೆ ಒಂದು ಅರ್ಧ ಅಡಿ ಒಳಗೆ ಹೋಗೈತಿ, ಫುಲ್ ಎಲ್ಲ ಚಿದ್ರಿ ಚಿದ್ರಿ ಆಗ್ಬಿಟ್ಟೈತಿ. ಆಮೇಲೆ ಯಜಮಾನ್ರೆ ಈಗ ಬ್ಲೇಡ್ ಅದಾವಲ್ಲ ಒಳಗಡೆ, ಈಗ ನೀವು ಬ್ಲೇಡ್ ಈಗ ಇದಾಗ್ಬಿಡ್ತೈತೆ ಅಂದ್ರೆ ರಬ್ ಆಗ್ತೈತೆ, ಪೂರಾ ಹೋಗ್ಬಿಡ್ತೈತೆ, ಹೌದಾ?
ಹಾಂ,
ಈ ಮಾರ್ಕೆಟ್ ಒಳಗೆ ಎಷ್ಟಕ್ಕೆ ಸಿಗ್ತದೆ ಒಂದು ಬ್ಲೇಡ್?
ಮಾರ್ಕೆಟ್ ಒಂದು ಬ್ಲೇಡ್ ಬಂದು 120 ರೂಪಾಯಿ ಒಂದು ಬ್ಲೇಡ್ ರೀ.
ಹಾಂ, 120 ರೂಪಾಯಿ ಒಂದು ಬ್ಲೇಡ್.
100 ರೂಪಾಯಿ.
ಓಕೆ, ಅಂದ್ರೆ ಟೋಟಲ್ 3 ಅಡಿ ಇದೆ ಅಲ್ಲ ಇದು?
ಎಷ್ಟು ಬ್ಲೇಡ್ ಇದೆ? 3 ಅಡಿ ಅಡ್ಜಸ್ಟ್ 6 ಅಡಿ ಮಟ್ಟ ಮಾಡ್ಬೋದು ರೀ.
ಅಂದ್ರೆ ನಾವು ಅಡ್ಜಸ್ಟ್ ಮಾಡ್ಬೋದಾ? 2 ಅಡಿಗೆ 6 ಅಡಿ ತನಕ ಹೆಚ್ಚಿಗೆ ಮಾಡ್ಬೋದು.
6 ಅಡಿ ಮಾಡ್ಬೋದು.
ಆ 2 ಅಡಿಯಿಂದ 6 ಅಡಿ ತನಕ ಮಾಡ್ಬೋದು, ಹೌದಾ?
ಹಾಂ ಹಾಂ ಹೌದು, 2 ಅಡಿ ಇಲ್ಲದ.
ಅದು ಎಷ್ಟು ದಿವಸ ತನಕ, ಅಂದ್ರೆ ಎಷ್ಟು ಎಕರೆ ತನಕ ಅದು ಇದಾಗುತ್ತೆ?
ಅಂದ್ರೆ ಈಗ ನೋಡ್ರಿ 8 ಎಕರೆ ಮಟ್ಟ ಬರ್ತೈತಿ ಬ್ಲೇಡ್ ಅಷ್ಟೇ. 8 ಎಕರೆ ಹೊಡಿಬೋದು.
8 ಎಕರೆ ತನಕ ಬರ್ತೈತೆ. ಓಕೆ,
ಆಮೇಲೆ ಬ್ಲೇಡ್ ಸೌದು ಬಿಡ್ತಾವೆ, ಈ ಕೆಲಸ ಮಾಡೋದಲ್ಲ, ಬ್ಲೇಡ್ ಸೆಟ್ ತರಬೇಕು ಮತ್ತೆ.
ಹಾಂ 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 ಹೌದಾ? ಈಗ ಮತ್ತೆ ಇದು ನಾವು ಆಯಿಲ್ ಚೇಂಜ್ ಎಷ್ಟು ದಿವಸ ಒಳಗೆ ಮಾಡ್ತೀರಿ? ಎಷ್ಟು ತಾಸು ಮಾಡಿದ್ಮೇಲೆ ಮಾಡ್ತೀರಿ?
ಈಗ ಕಂಪ್ನಿಯವರು 27 ತಾಸು ಅಂತಾರೆ.
27 ತಾಸು ಆದ್ಮೇಲೆ compulsory oil change.
starting First running ಮಾಡಿ 27 ತಾಸಿಗೆ ಆಯಿಲ್ ಚೇಂಜ್ ಮಾಡ್ಬೇಕು.
Okay, ಹಾಂ ಹಾಂ ಓಕೆ,
ಇಂಜಿನ್ ಆಯಿಲ್ ಬೇರೆ, ಗೇರ್ ಬಾಕ್ಸ್ ಆಯಿಲ್ ಬೇರೆ.
ಬೇರೆ ಇರ್ತದೆ ಲೂಬ್ರಿಕೇಶನ್ ಅದು ಒಂದು.
ಹೌದು. ಹ್ಞೂ,
ಆಮೇಲೆ ಇನ್ನೊಂದು, ಈ ಮಷಿನ್ಲಿಂದ ನಾವು ಈ ಕಡೆ ಚೇಂಜ್ ಮಾಡ್ಕೋಬೋದಾ?
ಟರ್ನ್ ಮಾಡ್ಕೋಬೋದು ರೀ.
ಓಕೆ,
ಹಿಂಗೆ ಮಾಡ್ಕೊಂಡು ಈ ಸಲ ಆ ಗಾಡಿ ಅಲ್ಲಿ ಹೋಯ್ತಾ ಇರ್ತೈತೆ, ನಾವು ಹಿಂಗೆ ಹಿಡ್ಕೊಂಡು ಹೋಗ್ಬೋದು.
ಹಾಂ ಹಾಂ.
ಭಾಳ ಅನುಕೂಲ ಅನ್ಸ್ತು ನನಗೆ.